ಓಕೆ, ಆನ್ ಆಯಿತಾ?
ಹಾಯ್ ಹಲೋ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಒಂದು ಚಪಾತಿ ಜೊತೆಗೆ ಒಂದು ಬೇಬಿ ಕಾರ್ನ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಕೂಡ ಆಗತ್ತೆ, ಲಂಚ್ಗೂ ಆಗತ್ತೆ, ಹಾಗೆ ರಾತ್ರಿ ಡಿನ್ನರ್ಗೂ ಕೂಡ ಚೆನ್ನಾಗಿರತ್ತೆ. ಇದು ಕ್ಯಾರಿಯರ್ಗಳಿಗೆಲ್ಲ ಹಾಕೋದಕ್ಕೂ ಕೂಡ ತುಂಬ ಚೆನ್ನಾಗಿರತ್ತೆ. ಬೇಬಿ ಕಾರ್ನಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ನಿಮಗೆ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ, ಹೋಟೆಲ್ ರುಚಿನೇ ಕೊಡುತ್ತೆ. ಹೇಗೆ ಮನೇಲೇ ಮಾಡ್ಕೋಬಹುದು ನಾವು ಅಂಥೇಳಿ ನಾನು ರಾತ್ರಿ ಡಿನ್ನರ್ಗೆ ಚಪಾತಿಗೆ ಮಾಡಿದ್ದೆ.
ಹಿಂಗೆ ಕರೆಕ್ಟಾಗಿ ಬರಬೇಕದು ಹತ್ರಕ್ಕೆ.
ತುಂಬಾ ಚೆನ್ನಾಗಿತ್ತು. ಮನೇಲಿ ಮಕ್ಕಳು ಕೂಡ ತುಂಬ ಲೈಕ್ ಮಾಡಿದ್ರು, ಭಾಳ ಚೆನ್ನಾಗಿದೆ ಅಂತ ಅಂದರು.
ಗೊಜ್ಜಿಗೆ ಹತ್ರ ಬರ್ಬೇಕು. ಹಿಂಗೆ ತಿರುಗಿಸ್ಕೊ ಗೊಜ್ಜಿನ.
ನಾನು ಫಸ್ಟ್ ಟೈಮೇ ಮಾಡಿದ್ದು ಇದನ್ನು, ಹೋಟೆಲ್ ಸ್ಟೈಲಲ್ಲೇ ಮಾಡೋಣ ಓ ಅಂತೇಳ್ಬಿಟ್ಟು ಮಾಡಿದೆ.
ಅಲ್ಲಪ್ಪ, ಹಾಂ ಹಾಗೆ, ಹಾಂ ಹಾಗೆ.
ಭಾಳನೇ ಚೆನ್ನಾಗಿ ಬಂದಿತ್ತು.
ತಟ್ಟೆ ಫುಲ್ ಕವ್ ಇವಾಗ ಸಾಕು.
ಒಂದು ಸಾರಿ ನೀವು ಮಾಡಿ ಹೇಗೆ ಬಂತು ಅಂತ ನಂಗೊಂದು ಲೈಕ್ ಕೊಡಿ.
ಇರು, ಹಾಗೆ ಇರು.
ಹಾಗೆಯೇ ಈಗ ಹೇಗೆ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ ಬನ್ನಿ.
ಇರು.
ಫಸ್ಟು ನಾನು ಸ್ಮಾಲ್ ಸೈಜ್ದು ಬೇಬಿ ಕಾರ್ನ ತೊಗೊಂಡು ಬಂದಿದ್ದೆ ಪ್ಯಾಕೆಟು. ನೋಡಿ ಎಷ್ಟು ಚಿಕ್ಕದಾಗಿದೆ, ಸಣ್ಣದು ಎಳೆಯದಾಗಿರೋದು ಅಂಥದ್ದು. ಅದನ್ನು ನೀಟಾಗಿ ತೊಳ್ಕೊಂಡು ಸ್ವಲ್ಪ ಸಣ್ಣಕ್ಕೆ ರೌಂಡ್ ರೌಂಡೇ ಹಚ್ಕೋಬೇಕು. ನಾನು ನೀರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ ನೀಟಾಗಿ ಅದನ್ನು. ಏನಿಲ್ಲ, ಅದರಲ್ಲಿ ಏನೂ ಇರಲ್ಲ, ಪ್ಯಾಕಿಂಗ್ ಮಾಡಿರ್ತಾರೆ. ಆದರೂ ಕೂಡ ಒಂದು ಸಾರಿ ನಾವು ತೊಳ್ಕೊಳ್ಳೋದು ತುಂಬ ಒಳ್ಳೆಯದಲ್ವ, ಹಾಗಾಗಿ ಎಲ್ಲ ತೊಳ್ಕೊತಾ ಇದ್ದೀನಿ ನೀಟಾಗಿ. ಇದನ್ನು ರೌಂಡ್ ರೌಂಡಾಗೇ ನಾವು ಹಚ್ಕೋಬೇಕು. ಸಮ ಈ ಬೆಂಡೆಕಾಯಿ ಎಲ್ಲ ಹಚ್ಕೊಳ್ತೀವಲ್ಲ ಆ ಥರ ಸ್ಟೈಲಲ್ಲೇ ಸ್ವಲ್ಪ ಎಳೆದ ಅದು ತೆಳುಗೇನೆ ಹಚ್ಕೋಬೇಕಾಗತ್ತೆ. ತುಂಬ ಎಳೆದಾಗಿರುತ್ತೆ, ನೀಟಾಗಿ ನಾವು ಹಚ್ಕೊಂಡು ಮಾಡುವಂಥದ್ದು ಬೇಗ ಕೂಡ ಹಾಗೂ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಇದರಲ್ಲೆಲ್ಲ ಬೇರೆ ಬೇರೆ ವೆರೈಟೀಸ್ ಎಲ್ಲ ಮಾಡ್ತಾ ಇರ್ತೀವಲ್ವ ನಾವು ಬೇಬಿ ಕಾರ್ನ್ ಇದರಲ್ಲಿ, ಅದರಲ್ಲೇ ನಾವು ಈ ಥರ ನಾನು ಒಂದು ಹೊಸದಾಗೆ ಮಾಡೋಣ ಚೆನ್ನಾಗಿರತ್ತೆ ಅಂತೇಳ್ಬಿಟ್ಟು ಈ ಹೋಟೆಲ್ಗಳಲ್ಲಿ ಜಾಸ್ತಿ ಇದೆಲ್ಲ ಮಾಡ್ತಿರ್ತಾರಲ್ವ, ಹಾಗಾಗಿ ಅದೇ ಥರನೇ ಮಾಡೋಣ ಅಂತ ಅಂದ್ಕೊಂಡು ನಾನು ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ಅದನ್ನು ತೆಳುಗೆ ಹಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಗ್ರೇವಿಗೆ ಬೇಕಾಗಿರೋ ಅಷ್ಟಂಥದ್ದು ನಾನು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚು ಶುಂಠಿ ಮತ್ತು ಈ ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಒಂದು ಎರಡು ಟೊಮೊಟೊ. ಇದಿಷ್ಟು ಸ್ವಲ್ಪ ದಪ್ಪ ದಪ್ಪ ಹಚ್ಕೊಂಡು ನಾವು ಎಣ್ಣೆಲಿ ಹುರ್ಕೋಬೇಕಾಗತ್ತೆ. ಹಾಗಾಗಿ ನಾನು ಹಚ್ಚಿಟ್ಕೊತಾ ಇದ್ದೀನಿ ಎಲ್ಲನೂ.
ಇದು ಮಾಡೋದಕ್ಕೆ ತುಂಬಾ ಸುಲಭ ಮತ್ತು ಬೇಗ ಆಗುವಂಥದ್ದು, ಎಲ್ರಿಗೂ ಇಷ್ಟನೂ ಆಗೋ ಆಗುತ್ತೆ. ಅದರಲ್ಲೂ ರಾತ್ರಿ ಚಪಾತಿಗಂತೂ ಮಾಡಿಕೊಟ್ಬಿಟ್ರೆ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಈರುಳ್ಳಿ ಮತ್ತು ಟೊಮೊಟೊನ ನಾನು ದಪ್ಪ ದಪ್ಪಗೆ ಹಚ್ಕೋತಾ ಇದ್ದೀನಿ, ಅದೇನು ಸಣ್ಣಕ್ಕೆ ಹಚ್ಕೋಬೇಕು ಅಂತೇನಿಲ್ಲ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಎರಡು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಹಾಗೆಯೇ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಒಂದು ಒಂಚೂರು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ತೀನಿ ಗ್ರೇವಿಗೆ. ಇದನ್ನೆಲ್ಲ ಸ್ವಲ್ಪ ಟೊಮೊಟೊ ಎಲ್ಲ ಮೆತ್ತಗಾಗಂಗೆ ನಾವು ರುಬ್ಕೊಂಡು ಸರಿ ಹುರ್ಕೋಬೇಕು, ಹುರ್ಕೊಂಡು ರುಬ್ಕೋಬೇಕು. ಎಣ್ಣೆ ಕಾಯ್ತಿದ್ದಂಗೆ ಈರುಳ್ಳಿ ಹಾಕ್ಕೊಳ್ತೀನಿ. ಹಾಗೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ನೀವು ಒಂದು ಕಲರ್ ಬೇಕು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಅಥವಾ ರೆಡ್ ಚಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೋದು. ನಾನು ಅದನ್ನೇ ಹಾಕ್ಕೊಳ್ತೀನಿ, ಹಾಗಾಗಿ ನಾನು ಅದರಿಂದ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿಲ್ಲ. ಹಾಕಿದ್ರೆ ಒಳ್ಳೆ ಕಲರು ನಿಮಗೆ ರೆಡ್ ಕಲರಲ್ಲಿ ಬರುತ್ತೆ. ನೋಡಿ, ಎಣ್ಣೆಲಿ ಇದೆಲ್ಲ ಬಾಡಿಸ್ಕೊಂಡು ಟೊಮೊಟೊ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಟೊಮೊಟೊ ಮೆತ್ತಗಾಗೋಂಗೆ ನೀವು ಹುರ್ಕೋಬೇಕಾಗತ್ತೆ. ಈಗ ನಾನು ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಅಷ್ಟೇ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಮೆತ್ತಗಾಗಂಗೆ ನೀವು ಬಾಡಿಸ್ಕೊಳ್ಬೇಕು. ಬೇಕಾದರೆ ನೀವು ಇದ್ರ ಜೊತೆಗೇ ಉಪ್ಪು ಹಾಕ್ಕೊಂಬಿಡ್ಬೋದು, ಅದೇ ನಾನು ಆಮೇಲೆ ಉಪ್ಪು ಹಾಕ್ಕೊಂಡೆ. ಈಗಲೇ ಇದಕ್ಕೆ ಉಪ್ಪು ಹಾಕ್ಕೊಂಡ್ರೆ ನಿಮಗೆ ಟೊಮೊಟೊ ಈರುಳ್ಳಿ ಬೇಗ ಮೆತ್ತಗಾಗುತ್ತೆ. ನಾನು ಹಾಕ್ಕೊಳ್ಳೋದು ಮರ್ತುಬಿಟ್ಟೆ, ಅದನ್ನು ಆಮೇಲೆ ಹಾಕ್ಕೊಂಡೆ. ಈಗ ಇದಕ್ಕೆ ಒಂದು ಪಲಾವ್ ಎಲೆ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಏಲಕ್ಕಿ, ಒಂದೇ ಒಂದು ಇಂಚಷ್ಟು ಚಕ್ಕೆ, ಒಂದೆರಡರಿಂದ ಮೂರು ಲವಂಗ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನು ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಗಸಗಸೆ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಿಮಗೆ ಗ್ರೇವಿ ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಗ್ರೇವಿ ನಿಮಗೆ ಜಾಸ್ತಿ ಬೇಕು ಅಂದಾಗ ಒಂದು ಅರ್ಧ ಸ್ಪೂನ್ ಗಸಗಸೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಗ್ರೇವಿ ಸ ಜಾಸ್ತಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಇಲ್ಲಾಂದರೆ ಒಂದು ಅರ್ಧ ಸ್ಪೂನ್ ಗಸಗಸೆ ಹಾಕ್ಕೊಂಡ್ರೆ ನಿಮಗೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ, ಜಾಸ್ತಿನೂ ಬರುತ್ತೆ. ಹಾಗೆ ಒಂದು ಎರಡು ನಿಮಿಷ ಅದನ್ನು ಮುಚ್ಚಿದ್ರೆ ಟೊಮೊಟೊ ಫುಲ್ಲು ಮೆತ್ತಗಾಗುತ್ತೆ. ಮೆತ್ತಗಾದಮೇಲೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಸೇರಿಸ್ಬಿಟ್ಟು ಈಗ ತಣ್ಣಗಾದಮೇಲೆ ನಾನು ಜಾರ್ಗೆ ಹಾಕ್ಕೊಳ್ತೀನಿ ಅದನ್ನು. ಸ್ಟವ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ತಣ್ಣಗಾದಮೇಲೆ ಜಾರ್ಗೆ ಹಾಕಿ ಸ್ವಲ್ಪ ನೈಸಿಗೆ ರುಬ್ಕೋಬೇಕು. ಗಸಗಸೆ ಹಾಕಿರೋದ್ರಿಂದ ಒಂಚೂರು ನೈಸ್ಗೆ ರುಬ್ಕೋಬೋದು. ಆಮೇಲೆ ಅದೇ ಬಾಣಲಿಗೆ ಒಂಚೂರು ನೀರು ಹಾಕಿ ಕೂಡ ಜಾರ್ಗೆ ಹಾಕ್ಕೊಂಡ್ರೆ ಸೊ ಒಳ್ಳೆಯದು. ಇಲ್ಲಾಂದರೆ ಗಸಗಸೆ ಎಲ್ಲ ಬಾಣಲಿಲೇ ನಿಂತ್ಕೊಂಡ್ಬಿಡುತ್ತೆ ಅಲ್ವಾ, ಸಣ್ಣ ಇರುತ್ತಲ್ವ ಎಣ್ಣೆಗೆ. ಈಗ ಮತ್ತೆ ನಾನು ಅದೇ ಬಾಣಲಿಗೆ ಇನ್ನೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ಬೇಬಿ ಕಾರ್ನ್ ಹಚ್ಚಿರೋದು ಕೂಡ ಅದಕ್ಕೆ ಹಾಕ್ಕೊಂಡು ನಾನು ಒಂದು ಎರಡು ನಿಮಿಷ ಹುರ್ಕೊತೀನಿ ಅದನ್ನು. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ನಿಮಗೆ ಬೇಗ ಬೇಯುತ್ತೆ, ಮತ್ತು ಹಸಿ ವಾಸನೆಯೂ ಹೋಗುತ್ತೆ. ಈ ಬೇಬಿ ಕಾರ್ನಲ್ಲಿ ಹಸಿ ವಾಸನೆ ಕೂಡ ಹೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಫಸ್ಟು ಸ್ವಲ್ಪ ಹುರಿದು ಎತ್ತಿಟ್ಕೊಳ್ತೀನಿ ಅದನ್ನು. ಏನಿಲ್ಲ, ಒಂದು ಮೂರು ನಾಲ್ಕು ನಿಮಿಷ ಹುರ್ಕೊಂಡ್ರೆ ಸಾಕು, ತುಂಬ ಏನೂ ಹುರಿಯೋದು ಬೇಕಿಲ್ಲ. ನೋಡಿ, ಇಷ್ಟು ಆಗಿದೆ. ಇದಕ್ಕೆ ಇದನ್ನು ನಾನು ಒಂದು ತಟ್ಟೆಗೆ ಬೇರೆ ಸಪ್ರೇಟ್ ತೆಗೆದಿಟ್ಕೊತೀನಿ, ನಂತರ ಹಾಕ್ಕೊಳ್ಳೋಣ. ಈಗ ನಾನೇನು ಮಾಡ್ತೀನಿ ಅಂದರೆ ಅದು ಹುರಿದಿರೋದನ್ನ ಒಂದು ತಟ್ಟೆಗೆ ತೆಗೆದಿಟ್ಕೊಂಬಿಡೋಣ. ಈ ಥರ ಮಾಡೋದ್ರಿಂದ ನಿಮಗೆ ಗ್ರೇವಿಲಿ ತುಂಬ ಹೊತ್ತು ಬೇಯಿಸಬೇಕಾಗಿಲ್ಲ, ಮತ್ತು ಇದರಲ್ಲಿರೋ ಹಸಿ ವಾಸನೆ ಇದು ಕೂಡ ಹೋಗುತ್ತೆ, ಚೆನ್ನಾಗಿರುತ್ತೆ, ರುಚಿ ಚೆನ್ನಾಗಿರುತ್ತೆ. ಮತ್ತು ಈಗ ನಾನು ಅದೇ ಬಾಣಲಿಗೆ ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ನೀವು ಜೀರಿಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ನಾನು ರುಬ್ಬಕ್ಕೆ ಹಾಕ್ಕೊಂಡಿರೋದ್ರಿಂದ ಮತ್ತು ಒಗ್ಗರಣೆಗೇನು ಹಾಕ್ಕೊತಿಲ್ಲ. ಈಗ ಬರೀ ಏನೂ ಬೇಡ, ನೀವು ಒಗ್ಗರಣೆಗೆ ಇನ್ನೇನು ಹಾಕೋದು ಬೇಕಾಗಲ್ಲ. ಒಂದು ಅರ್ಧ ಈರುಳ್ಳಿ ಹಚ್ಚಾಕೊಳ್ಳಿ, ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಎಣ್ಣೆಯಲ್ಲಿ ಪಲಾವ್ ಎಲೆ ಫ್ಲೇವರ್ ಚೆನ್ನಾಗಿ ಬರತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಬಾಡ್ತಿದ್ದಂಗೆ ರುಬ್ಬಿರೋ ಅಂಥ ಮಸಾಲೆ ಕೂಡ ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಮಸಾಲೆ ಒಂದು ನಿಮಿಷ ಹುರ್ಕೊಂಡು ನಾನು ಎಲ್ಲ ಸ್ಪೈ ಪೌಡ್ರುಗಳನ್ನು ಹಾಕ್ಕೊಳ್ತೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಹಾಗೆಯೇ ಒಂದೂವರೆ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ spoon Kashmiri red chilli powder, ಇದಿಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಹಾಕಿಬಿಟ್ಟು ನಾನು ಚೆನ್ನಾಗಿ ಹಸಿ ವಾಸನೆ ಹೋಗೋ ಹಾಗೆ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಮಸಾಲೆ ಜೊತೆಗೆ ಬಾಡಿಸ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಅದಕ್ಕೆ ಜಾರಲ್ಲಿರೋ ಒಂಚೂರು ನೀರು ಹಾಕಿ ಹಾಕ್ಕೊಳ್ತೀನಿ. ಯಾಕೆ ಅಂದರೆ ಮಸಾಲೆ ಎಲ್ಲ ಸಪ್ರೇಟ್ ಬೇಯಬೇಕು. ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಂಡ್ರೆ ನಮಗೆ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ರುಚಿಗೆ ನಾನು ಬೇಕಾಗಿರುವಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಟ್ಕೊ ಮುಚ್ಚಿಡಿ ಕುದಿಯಕ್ಕೆ ಬಿಡಬೇಕು. ಸ್ವಲ್ಪ ಉರಿ ಕಮ್ಮಿ ಇಟ್ಕೊಂಡೇ ಕುದಿಯಕ್ಕೆ ಬಿಡಬೇಕು, ಇಲ್ಲಾಂದರೆ ಎಲ್ಲ ಮೇಲಕ್ಕೆ ಹಾರತ್ತೆ. ಹಾಗಾಗಿ ಉರಿ ಮೀಡಿಯಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷ ತಟ್ಟೆ ಮುಚ್ಚಿ ಸ್ವಲ್ಪ ಚೆನ್ನಾಗಿ ಮಸಾಲೆ ಪುಡಿ ಎಲ್ಲ ಘಾಟ್ ಹೋಗಾಗೆ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗೇ ಕುದೀತಾ ಇದೆ ಅಲ್ವಾ.
ಈಗ ನಿಮಗೆ ತಿಕ್ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ. ತಿಕ್ನೆ ಇವಾಗ ತುಂಬ ಗಟ್ಟಿ ಇದೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಏಕೆಂದರೆ ಕುದ್ಮೇಲೆ ಮತ್ತೆ ಗಟ್ಟಿ ಬರುತ್ತೆ. ಆದಷ್ಟು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ತೆಳುವೇ ಮಾಡ್ಕೊಳ್ಳಿ. ಮಾಡ್ಕೊಂಡು ಈಗ ಹುರಿದಿಟ್ಕೊಂಡಿರೋಂಥ ಬೇಬಿ ಕಾರ್ನ್ ಕೂಡ ಹಾಕಿ ಈಗ ಒಂದು ಐದರಿಂದ ಆರು ನಿಮಿಷ ನೀವು ಇದನ್ನ ಕುದಿಸ್ಕೋಬೇಕು. ಮೀಡಿಯಮ್ ಉರಿಲಿ, ಜೋರು ಉರಿ ಬೇಡ, ಸ್ವಲ್ಪ ತುಂಬ ಇದಾಗತ್ತೆ. ಹಾಗಾಗಿ ಮೀಡಿಯಮ್ ಉರಿಲಿ ಇಟ್ಕೊಂಡು ಮುಚ್ಚಿಟ್ಟು ನೀವೊಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ನೀವು ಬೇಬಿ ಕಾರ್ನೆಲ್ಲ ಉಪ್ಪು ಖಾರ ಎಲ್ಲ ಹಿಡಿದು ರುಚಿನೂ ಚೆನ್ನಾಗಿರುತ್ತೆ. ಗ್ರೇವಿ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ಟವ್ ಆಫ್ ಮಾಡಿದ್ದೀನಿ, ಕಮ್ಮಿಗೆ ಇಟ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿನ ಹೆಚ್ಚು ಹಾಕಿದ್ದೀನಿ, ಸುಮ್ಮನೆ ನೋಡೋದಕ್ಕೆ ಚೆನ್ನಾಗಿರತ್ತೆ ಅಂತೇಳಿ. ಹಾಗೆ ಒಂದು ಸ್ವಲ್ಪ ಮೊಸರು, ಒಂದೆರಡು ಸ್ಪೂನಷ್ಟು ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಗ್ರೇವಿ ರೆಡಿ ಆಯಿತು.